ಸರ್ ನಮಸ್ತೆ, ನಿಮ್ಮ ಶಾಪ್ ಬಂದಿದೆ Santosh Home Appliances.
Home appliances. ಹೌದು.
ಈ ಶಾಪಲ್ಲಿ ಹೊಸದಾಗಿ ಯಾವ ತರ ಬಂದಿದೆ ಪ್ರಾಡಕ್ಟ್ಸ್ ಅಂತ ನಮ್ಮ ವ್ಯೂವರ್ಸ್ಗೆ ತೋರಿಸ್ತಾ ಹೋಗಿ, ಹಾಗೆ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಹೇಳಿ, ಪ್ರೈಸಸ್ ಕೂಡ ಹೇಳಿ, ಅವ್ರು ಇಲ್ಲಿಗೆ ಬರೋದಕ್ಕೆ ಅನುಕೂಲ ಆಗುತ್ತೆ.
ಹಾಂ, ಓಕೆ, ಸರಿ ಆಯಿತು. ಈ ಐಟಮ್ ಹೊಸ ಐಟಮ್ ಬಂದಿದೆ.
ಹಾ,
ಸೊ ಇದ್ರಲ್ಲಿ ನೀವು ಮಸಾಲಾಸ್ ಎಲ್ಲ ಗ್ರೈಂಡ್ ಮಾಡ್ಕೊಳ್ಬೋದು, ಪ್ಲಸ್ ಜ್ಯೂಸಸ್ ಆಗುತ್ತೆ.
ಏನ್ ಕಂಪ್ನಿ ಸರ್ ಇದು?
BPL.
ಹಾ
ಇದರಲ್ಲಿ ಬೇರೆ ಕಂಪನಿನೂ ಇದೆ, ಗ್ರೀನ್ ಶೆಫ್, ಪ್ರೆಸ್ಟೀಜ್ ಎಲ್ಲ ಸಿಗುತ್ತೆ.
ಹಾ
ಇದ್ರಲ್ಲಿ ಏನು ಸ್ಪೆಷಾಲಿಟಿ ಅಂದ್ರೆ ಅನ್ಬ್ರೇಕಬಲ್ ಇದೆ.
ಹಾ
ಪ್ಲಸ್ ಇದು ನೀವು ಚೇಂಜ್ ಮಾಡ್ಕೊಳ್ಬೋದು.
ಹಾ
ಈ ಬ್ಲೇಡ್ ಬಂದು ನಿಮಗೆ ಜ್ಯೂಸಸ್ ಎಲ್ಲ ಮಾಡಕ್ಕೆ 2 ಜಾರ್ಸ್ ಬರುತ್ತೆ, ಲೀಕ್ ಪ್ರೂಫ್ ಇರುತ್ತೆ.
ಹಾ ಹಾ
ಈ ಜಾರ್ ಇರೋದು ಡ್ರೈ ಮಸಾಲಾ ಪೌಡರ್ ಎಲ್ಲ, ಇದು ಚಟ್ನಿಗೆ ಜ್ಯೂಸಸ್ಗೆಲ್ಲ.
ಹಾ ಹಾ ಹಾ
ಸೊ ಇದ್ರಲ್ಲಿ ನಿಮ್ಗೆ ದೊಡ್ಡದು ಇದ್ನಲ್ಲಿ ಬೇಕಂದ್ರೆ ಇದ್ನಲ್ಲಿ ಹಾಕೊಳ್ಬೋದು, ಇದ್ನಲ್ಲಿ ಬೇಕಂದ್ರೆ ಇದ್ನಲ್ಲಿ ಹಾಕೊಳ್ಬೋದು.
ಓಕೆ. ಹಾ
ಪ್ಲಸ್ 2 ಕ್ಯಾಪ್ಸು ಬರುತ್ತೆ ಎಕ್ಸ್ಟ್ರಾ. ನೀವೇನಾದ್ರು ಗ್ರೈಂಡಿಂಗ್ ಮಾಡಾದ್ಮೇಲೆ ಏನಾದ್ರು ಜ್ಯೂಸ್ ಮಾಡಿರ್ತೀರಾ ಅನ್ಕೊಳ್ಳಿ, ಜ್ಯೂಸ್ ಮಾಡಾದ್ಮೇಲೆ ಹಿಂಗ್ ಬಿಚ್ಚಿಬಿಟ್ಟು ಈ ಕ್ಯಾಪ್ ಹಾಕೊಂಡ್ಬಿಟ್ರೆ ಹಾಗೆ ಫ್ರಿಜ್ ನಲ್ಲಿ ಸ್ಟೋರೇಜ್ ತರಾನು ಇಟ್ಕೊಳ್ಬೋದು.
ಹಾ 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 ಮಾಡ್ಕೋಬೋದು.
ಸೊ ಇದು ಚೇಂಜ್ ಮಾಡ್ಕೊಳ್ಬೋದು.
ಓಕೆ.
ಪ್ಲಸ್ ಇದು ಅನ್ಬ್ರೇಕಬಲ್ ಇದೆ, ಎಷ್ಟೇ ಜೋರಾಗಿ ಕೆಳಗಡೆ ಬಿದ್ದು ಮುರಿಯಲ್ಲ ಇದು.
ಹಾ ಓಕೆ
ಸೊ ಅನ್ಬ್ರೇಕಬಲ್ ಇದೆ, ಬ್ರೇಕ್ ಆಗಲ್ಲ.
ಓಕೆ.
2 ಇಯರ್ಸ್ ವಾರಂಟಿ ಬರುತ್ತೆ.
ಹಾ
ಪ್ಲಸ್ ಬೇರೆ ಕಂಪನೀಸ್ ನಲ್ಲೆಲ್ಲ ಡೈರೆಕ್ಟ್ ಇರುತ್ತೆ, ಇದ್ರಲ್ಲಿ ನಿಮ್ಗೆ ವಿಪ್ ಆಪ್ಷನ್ ಇರುತ್ತೆ, ಮಿಕ್ಸಿ ತರಾನೇ.
ಹಾ ಓಕೆ.
1 ಸ್ಪೀಡ್ ಇರುತ್ತೆ, 2 ಸ್ಪೀಡ್ ಇರುತ್ತೆ.
ಹಾ
ಪ್ಲಸ್ ಇದೊಂದು ಚಾಪರ್ ಜಾರ್ ಬರುತ್ತೆ.
ಹಾ
ಇದ್ರಲ್ಲಿ ನಿಮ್ಗೆ ಸಪ್ರೇಟ್ ಆಗಿ ತಗೊಂಡ್ರೆ ಕಾಸ್ಟ್ಲಿ ಆಗುತ್ತೆ.
ಹಾ
ಇದ್ರ ಜೊತೆನೆ ಬರೋದ್ರಿಂದ ನಿಮ್ಗೆ ಆನಿಯನ್ ಚಾಪಿಂಗು, ವೆಜಿಟೇಬಲ್ಸ್ ಎಲ್ಲ ಚಾಪಿಂಗು ಆಗುತ್ತೆ.
ಹ್ಮ್ ಹಾ
ಸೊ ಇದ್ರ ಜೊತೆನೆ ಫುಲ್ ಸೆಟ್ ಬಂದ್ಬಿಡತ್ತೆ ನಿಮ್ಗೆ.
ಸರ್ ಒಂದು ನಿಮಿಷ, ಇದರಲ್ಲಿ ಚಪಾತಿ ಹಿಟ್ಟು ಕೂಡ ಕಲಿಸ್ಕೊಳ್ಬೋದಾ?
ಇಲ್ಲ, ಚಪಾತಿ ಹಿಟ್ ಮಾಡೋಕ್ಕಾಗಲ್ಲ, chopping, only chopping, onion, carrot, any vegetables or leafy vegetables ಮಾಡ್ಕೊಳ್ಬೋದು.
ಚಪಾತಿ ಹಿಟ್ಟು ಆಗಲ್ಲ, only chopping. okay okay. ಹಾ, ಇದು ಎಷ್ಟು ಸೈಜಿಗೆ ಬೇಕಾದ್ರೂ ಕಟ್ ಮಾಡ್ಕೊಳ್ಬೋದಾ?
ಹಾ, ಮಾಡೆಲ್ ಪ್ರೈಸು 2800 ಇದೆ.
ಹಾ
ಸೊ ಬೇರೆ ಮಾಡೆಲ್ಸು ಇದೆ, ಕಡಿಮೆದು ಇದೆ, ಜಾಸ್ತಿದು ಇದೆ.
ಹಾ
ಇದು ಒನ್ ಆಫ್ the best ಈ ಸೆಗ್ಮೆಂಟ್ ನಲ್ಲಿ ಚೆನ್ನಾಗಿರೋದು. ಅನ್ಬ್ರೇಕಬಲ್, 2 ಇಯರ್ಸ್ ವಾರಂಟಿ ಬರುತ್ತೆ ಕಂಪನಿಯಿಂದ.
ಈ BPL ಅಂದ್ರೆ ನಮ್ದು ಟಿವಿ ಎಲ್ಲ ಬರುತ್ತಲ್ಲ, ಅದೇ ಕಂಪನಿ ಅವ್ರದಾ?
ಹೌದು, ಮುಂಚೆ ಇತ್ತು, ಇವಾಗ ವಾಪಸ್ಸು ರಿಲಯನ್ಸ್ ಅವ್ರು ತಗೊಂಡು ಕಿಚನ್ ಐಟಮ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ.
ಹಾ ಹ್ಮ್ ಓಕೆ.
ಸೊ AC ಎಲ್ಲ ಬರುತ್ತೆ ಅವ್ರದ್ದು, AC coolers ಬರುತ್ತೆ, ಕಿಚನ್ ಐಟಮ್ಸ್ ಬರುತ್ತೆ.
ಹಾ ಹಾ ಸರ್, ಇದನ್ ಬಿಟ್ಟು BPL ಅಲ್ಲಿ ಇನ್ಯಾವ ಪ್ರಾಡಕ್ಟ್ಸ್ ಕಿಚನ್ ಐಟಮ್ಸ್ ಇದೆ?
ಹ್ಯಾಂಡ್ ಮಿಕ್ಸರ್ ಇದೆ, ಹ್ಯಾಂಡ್ blender ಇದೆ, ಚಾಪರ್ ಇದೆ.
ಹ್ಯಾಂಡ್ ಮಿಕ್ಸರ್ ನಿಮ್ಮ ಹತ್ರ ಇದೆಯಾ?
ಹಾ, ಹ್ಯಾಂಡ್ ಮಿಕ್ಸರ್ ಸ್ಟಾಕ್ ಖಾಲಿ ಆಗಿದೆ, ಬರೋದಿದೆ, ಬರುತ್ತೆ ಐಟಮ್.
ಹಾ ಹಾ ಚಾಪರ್ ಇದೆಯಾ?
ಚಾಪರ್ದು ಖಾಲಿ ಆಗಿದೆ, ನಿನ್ನೆ ಬರುತ್ತೆ ಐಟಮ್.
ಇವಾಗ ಇದರಲ್ಲಿ ಡಿಸ್ಕೌಂಟ್ ಏನಾದ್ರು ಸಿಗುತ್ತಾ ಸರ್?
ನಿಮ್ಗೆ ಇನ್ಕ್ಲೂಡಿಂಗ್ ಡಿಸ್ಕೌಂಟ್ ಹೇಳಿದ್ದು, ವಿತೌಟ್ ಡಿಸ್ಕೌಂಟ್ MRP 4000 ಏನೋ ಇದೆ.
ಹಾ ಹಾ
ಸೊ ನಿಮ್ಗೆ ವಿತ್ ಡಿಸ್ಕೌಂಟ್ ಇದ್ರಲ್ಲಿ ಇನ್ನೊಂದು ವೈಟ್ ಕಲರ್ ಬರುತ್ತೆ, ಅದು ವಿತೌಟ್ ಚಾಪರ್ ಓನ್ಲಿ 2 ಜಾರ್ಸ್ ಬರುತ್ತೆ.
ಹಾ ಹಾ
ಐಟಮ್ ನಾಳೆ ಬರ್ತಾ ಇದೆ, ಸ್ಟಾಕ್ ಖಾಲಿ ಆಗಿದೆ.
ಹಾ ಓಕೆ
ಸೊ ಅದು ನಿಮ್ಗೆ ಆಫ್ಟರ್ ಡಿಸ್ಕೌಂಟ್ 2500ಗೆ ಸಿಗುತ್ತೆ.
ಓಕೆ. ಇದರಲ್ಲಿ ವೈಟ್ ಆಮೇಲೆ ಇದೊಂದು ಕಲರ್ ಅಂತ ಹೇಳ್ತಿದ್ದೀರಾ.
ಹಾ, ವೈಟ್ ಕಲರ್ ನಾಳೆ ಬರ್ತಾ ಇದೆ ಸ್ಟಾಕ್, ಅದು ನಿಮ್ಗೆ 25ಗೆ ಸಿಗತ್ತೆ.
ಓಕೆ ಓಕೆ.
MRP ಬಂದು 4000 ಏನೋ ಇದೆ, ನಿಮಗೆ 25ಗೆ ಸಿಗತ್ತೆ ಅದು.
ಹ್ಮ್ ಹ್ಮ್ ಸರ್, ಇದೇನು ಸರ್ ಇದು BPL hand blender?
BPL hand blender.
ಹಾಂ
So blending ಎಲ್ಲ ಆಗತ್ತೆ ನಿಮ್ಗೆ, ತೋರಿಸ್ತೀನಿ ನೋಡಿ.
ಹಾಂ
ಈ ತರ blender ಇದು.
ಹ್ಞೂ
ಇದ್ರ ಜೊತೆ ನಿಮ್ಗೆ ಎಕ್ಸ್ಟ್ರಾ ಅಟ್ಯಾಚ್ಮೆಂಟ್ಸ್ ಬರುತ್ತೆ.
ಹಾಂ
ಒಂದು ವಿಸ್ಕರ್ ಬರುತ್ತೆ, ಕೇಕ್ ಮಾಡಿದಾಗ ಎಲ್ಲ ಯೂಸ್ ಆಗುತ್ತೆ.
ಹಾಂ ಈ ಕೇಕ್ ಮಾಡಿದಾಗ ಬಟರ್ನೆಲ್ಲ ಮಿಕ್ಸ್ ಮಾಡ್ಕೋಬೋದು.
ಹೌದು. ಪ್ಲಸ್ ಇದೊಂದು ಬರುತ್ತೆ ನಿಮ್ಗೆ ಜಾರು, ಲಿಕ್ವಿಡ್ ಎಲ್ಲ ಏನಾದ್ರು ಇದ್ರೆ ಮಾಡ್ಕೊಳ್ಬೋದು.
ಹಾಂ ಹಾಂ
ಪ್ಲಸ್ ವಿತ್ ಚಾಪರ್ ಬರುತ್ತೆ ನಿಮ್ಗೆ.
ಹ್ಞೂ
ಸೊ ಏನಾದ್ರು ಬ್ಲೆಂಡಿಂಗ್ ಪರ್ಪಸ್ ಇದ್ರೆ ವಿತ್ ಚಾಪರ್ ಇದು ತಗೊಳ್ಬೋದು.
ಓಕೆ.
ಅದ್ರಲ್ಲಿ ಮಸಾಲಾ ಗ್ರೈಂಡಿಂಗ್ ಎಲ್ಲ ಆಗುತ್ತೆ.
ಹ್ಞೂ
ಇದ್ರಲ್ಲಿ ನಿಮ್ಗೆ ಚಾಪಿಂಗು ಆಗುತ್ತೆ, ಪ್ಲಸ್ ಬ್ಲೆಂಡಿಂಗ್ ಆಗುತ್ತೆ.
ಓಕೆ
ಅದ್ರಲ್ಲಿ ಚಾಪಿಂಗ್ ಆಗುತ್ತೆ, ಬ್ಲೆಂಡಿಂಗು ಆಗುತ್ತೆ, ಪ್ಲಸ್ ನಿಮ್ಗೆ ಇದಾಗುತ್ತೆ, ಮಸಾಲಾಸ್ ಎಲ್ಲ ಮಾಡ್ಕೊಳ್ಬೋದು.
ಓಕೆ. ಹಾಂ ಓಕೆ.
ಇದ್ರಲ್ಲಿ ಅದ್ ಮಾಡಕ್ಕಾಗಲ್ಲ,
ಹಿಟ್ಟು ರುಬ್ಬಕ್ಕಾಗಲ್ಲ ಇದರಲ್ಲೆಲ್ಲ.
ಹಿಟ್ ರುಬ್ಬಕ್ಕಾಗಲ್ಲ.
ದೋಸೆ ಹಿಟ್ಟು, ಇಡ್ಲಿ ಹಿಟ್ಟೆಲ್ಲ ಮಾಡೋಕ್ಕಾಗಲ್ಲ. ಓನ್ಲಿ ಜ್ಯೂಸು, ಚಾಪ್.
ಇಲ್ಲ, ಇದ್ರಲ್ಲೂ ಮಾಡಕ್ಕಾಗಲ್ಲ.
ಹಾಂ
ಮಾಡ್ಬೋದು ಅಂದ್ರೆ ಸ್ವಲ್ಪ ಕ್ವಾಂಟಿಟಿನಲ್ಲಿ, ಜಾಸ್ತಿ ಅಂದ್ರೆ ನಾರ್ಮಲ್ ಮಿಕ್ಸಿಗೆ ಹೋಗ್ಬೇಕಾಗತ್ತೆ.
ಹಾಂ ಹೋಗ್ಬೇಕು.
ಬೇರೆ ಎಲ್ಲ ಮಿಕ್ಸಿನಲ್ಲಿ ಏನೇನಾಗುತ್ತೆ ಎಲ್ಲ ಆಗತ್ತೆ ಇದ್ರಲ್ಲಿ, ಎಕ್ಸೆಪ್ಟ್ ದೋಸೆ ಬ್ಯಾಟರ್ ಒಂದಾಗಲ್ಲ ಅಷ್ಟೇ.
ಹ್ಞೂ ಓಕೆ. ಪ್ರೈಸ್ ಏನು ಸರ್ ಇದು?
ಯಾವ್ದು hand blender?
Hand blender.
Hand blender ಬಂದು MRP 5000 ಇದೆ.
ಹಾಂ
ಸೊ ಇದು ನಿಮ್ಗೆ ಈ ಮಾಡೆಲ್ 3200 ಆಗುತ್ತೆ After ಡಿಸ್ಕೌಂಟ್.
ಆಫ್ಟರ್ ಡಿಸ್ಕೌಂಟ್. Okay.
ಇನ್ನೊಂದು ಮಾಡೆಲ್ ವೈಟ್ ಕಲರ್ ನಲ್ಲಿ ಬರ್ತಾ ಇದೆ, ಅದ್ರಲ್ಲಿ ಬರೀ blender ಪ್ಲಸ್ ಒಂದ್ ಜಾರ್ ಇರುತ್ತೆ.
ಹಾಂ ಹಾಂ
ಅದ್ ನಿಮ್ಗೆ 3000 ಏನೋ MRP ಇದೆ, 1800ಗೆಲ್ಲ ಸಿಗತ್ತೆ.
ಹ್ಞೂ
ಅಂದ್ರೆ BPL ಏನೇ ಪ್ರಾಡಕ್ಟ್ಸ್ ಅಂದ್ರೆ ನಿಮ್ಗೆ 2 ಇಯರ್ಸ್ ವಾರಂಟಿ ಇರುತ್ತೆ.
ಓಕೆ
ಬೇರೆ ಬ್ರ್ಯಾಂಡ್ಸ್ ಎಲ್ಲ 1 ಇಯರ್ ಬರುತ್ತೆ, BPL ನಲ್ಲಿ 2 ಇಯರ್ಸ್ ಬರುತ್ತೆ. ಸ್ಮಾಲ್ ಅಪ್ಲಯನ್ಸಸ್ ನಲ್ಲಿ 2 ಇಯರ್ಸ್ ವಾರಂಟಿ ಬರುತ್ತೆ.
ಓಕೆ ಸರ್, ಸ್ವಲ್ಪ ಅಟ್ಯಾಚ್ಮೆಂಟ್ಸ್ ಬಗ್ಗೆ ಹೇಳಿ ಸರ್, ಇದೇನಿದು?
ಸೊ ಇದು ಮೇನ್ ಮೋಟರ್, ಇದ್ರಲ್ಲಿ ಟರ್ಬೋ ಕಂಟ್ರೋಲ್ ಇರುತ್ತೆ, ಸ್ಪೀಡ್ ಆನ್ ಅಂಡ್ ಆಫ್ ಇರುತ್ತೆ.
ಹಾಂ ಹಾಂ ಓಕೆ.
ಇದು ಚಾಪರು, ಇದು ಜಾರು, ಇದು ಬ್ಲೆಂಡಿಂಗ್ ಮಾಡೋವಾಗ ಜಾರು, ಇದೊಂದು ವಿಸ್ಕ್ ಕೊಟ್ಟಿರ್ತಾರೆ, ಪ್ಲಸ್ ಅದೇ ಮೇನ್ ಜಾರು.
ಹಾಂ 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 ಓಕೆ. ಓಕೆ. ಇದೆಲ್ಲಿ ಫಿಕ್ಸ್ ಮಾಡ್ಕೊಳ್ಳೋದು ಇದು?
ಸೊ ಇದು ಚಾಪರ್, ಇದು ಇದಕ್ಕೆ ಹಾಕ್ಬೇಕು.
ಹಾಂ ಹಾಂ ಹಾಂ
ಇದು ಹಾಕ್ಬಿಟ್ಟು ವಿಸ್ಕರ್ ಹಾಕೊಳ್ಬೋದು. ಸೊ ಇದರಿಂದ ನಿಮ್ಗೆ ಬೀಟಿಂಗು ವಿಸ್ಕಿಂಗು ಎಲ್ಲ ಆಗೋಗುತ್ತೆ.
ಹಾಂ ಹಾಂ
ಆನ್ ಮಾಡಿದ್ರೆ ಇದಾಗುತ್ತೆ.
ಓಕೆ.
ಇದು ರಿಮೂವ್ ಮಾಡ್ಬೇಕಂದ್ರೆ ಇದು ರಿಮೂವ್ ಮಾಡಿಬಿಟ್ಟು
ಹಾಂ ಪ್ರೆಸ್ ಮಾಡಿ ರಿಮೂವ್ ಮಾಡಬೇಕಾ?
ಪ್ರೆಸ್ ಮಾಡಿ ರಿಮೂವ್ ಮಾಡಬೇಕು. ಹೌದು, ರಿಮೂವ್ ಮಾಡಿಬಿಟ್ಟು ಚಾಪಿಂಗಿಗೆ ಚಾಪರ್ ಅಟ್ಯಾಚ್ ಮಾಡಿದ್ರೆ ಚಾಪಿಂಗ್ ಮಾಡ್ಕೊಳ್ಬೋದು.
ಓಕೆ. ಹಾಂ ಓಕೆ. ಹ್ಞೂ
ಅದು ಬೇಡ ಅಂದ್ರೆ ಮೂರು ಆಪ್ಷನ್ ಇರುತ್ತೆ.
ಹ್ಞೂ
ಇದು ಹಾಕೊಳ್ಬೋದು, ಇದು ಹಾಕೊಂಡು ಮಾಮೂಲಿ ಬ್ಲೆಂಡಿಂಗ್ ತರ ಬ್ಲೆಂಡಿಂಗ್ ಮಾಡ್ಕೊಳ್ಬೋದು.
ಹಾಂ ಓಕೆ. ಮಧ್ಯದಲ್ಲಿ ಏನಾದ್ರು ಆದರೆ ನೀವೇ ರಿಪೇರಿ ಮಾಡ್ಕೊಡ್ತೀರಾ ಅಥವಾ ಕಂಪ್ನಿಯವರೇ ಬರ್ತಾರಾ?
ಕಂಪನಿ ಸರ್ವಿಸ್ ಇರುತ್ತೆ, ಹೋಮ್ ಸರ್ವಿಸ್ ಇರುತ್ತೆ.
ಹಾಂ
ಕಾಲ್ ರಿಜಿಸ್ಟರ್ ಮಾಡಿದ್ರೆ ನಿಮ್ ಮನೆಗೆ ಬರ್ತಾರೆ.
ಹಾಂ
ಹಂಗೂ ಅವ್ರು ಬಂದಿಲ್ಲ ಅಂದ್ರೆ ನಿಮ್ ನಮಗ್ ಕೊಟ್ರೆ ನಾವು ಮಾಡಿಸ್ಕೊಳ್ತೀವಿ.
ನೀವು ಮಾಡಿಸ್ಕೊಡ್ತೀರಾ?
ಅಂದ್ರೆ ಮೇನ್ ಡೀಲರ್ ಇಂದ ಪರ್ಚೇಸ್ ಮಾಡಿದ್ರೆ ಸರ್ವಿಸ್ ಇರುತ್ತೆ.
ಹಾಂ
ಬೇರೆ ಔಟ್ಲೆಟ್ಸ್ ಆನ್ಲೈನ್ ಎಲ್ಲ ಪರ್ಚೇಸ್ ಮಾಡಿದ್ರೆ ಸರ್ವಿಸ್ ಇರಲ್ಲ.
ಇರಲ್ಲ. ಓಕೆ.
ಅವ್ರು ಏನೇ ಆದ್ರೂ ನಿಮ್ಗೆ ವಾರಂಟಿ ನಮ್ ಕಡೆಯಿಂದ ಸಿಗತ್ತೆ. ಕಂಪನಿ ಕೊಟ್ಟಿಲ್ಲ ಅಂದ್ರೂ ನಾವು ಮಾಡಿಸ್ಬಿಟ್ಟು ಕೊಡ್ತೀವಿ. 2 ಇಯರ್ಸ್ ಮೋಟರ್ ಇರತ್ತೆ.
ಹಾಂ
ಬೇರೆ ಸಣ್ಣ ಪುಟ್ಟ ಏನಾದ್ರು ನಿಮ್ ಕಡೆಯಿಂದ ಡ್ಯಾಮೇಜ್ ಆದ್ರೆ ಅದಕ್ಕೆ ಯಾವ ಕಂಪನಿನೂ ಗ್ಯಾರಂಟಿ ಕೊಡಲ್ಲ.
ಓಕೆ.
ಏನಾದ್ರು ಬ್ಲೇಡ್ ಕಟ್ ಆಯ್ತು, ಏನಾದ್ರು ನಿಮ್ ಕಡೆಯಿಂದ ಮಿಸ್ಟೇಕ್ ಆದ್ರೆ ಇರಲ್ಲ.
ಹಾಂ
ಬೇರೆ ಏನೇ ಮೋಟರ್, ಮೇನ್ ಮೋಟರ್ಗೆ ಏನೇ ಆದ್ರೂ ಕಂಪನಿ ಗ್ಯಾರಂಟಿ ಇಲ್ಲ ಅಂದ್ರೆ ನಿಮ್ಗೆ 400 500 ಮಿನಿಮಮ್ ಚಾರ್ಜ್ ಆಗುತ್ತೆ.
ಹ್ಞೂ ಓಕೆ.
ಸೊ ಕಂಪನಿ ಸರ್ವಿಸ್ ಇರೋದ್ರಿಂದ ಝೀರೋ ಪ್ರೈಸ್ಗೆ, ಫ್ರೀ ಪ್ರೈಸ್ಗೆ ಆಗುತ್ತೆ.
ಓಕೆ.
ಇನ್ಯಾವ ಬ್ರ್ಯಾಂಡ್ ಇದೆ ಸರ್ ನಿಮ್ಮ ಹತ್ರ?
blender ಅಲ್ಲಿ ಕೆಲ್ವಿನೇಟರ್ ಇದೆ, ಪ್ರೆಸ್ಟೀಜ್ ಸಿಗತ್ತೆ.
ಹಾಂ ಹಾಂ
ಸೊ ಇದರಲ್ಲಿ ಚಾಪರ್ ಆಪ್ಷನ್ ಎಲ್ಲ ಇಲ್ಲ, ಪ್ರೈಸ್ ಕಡಿಮೆ ಆಗುತ್ತೆ.
ಹಾಂ ಹಾಂ ಹಾಂ
ಇದಕ್ಕೂ 2 ಇಯರ್ಸ್ ವಾರಂಟಿ ಇದೆ. ಇದು ನಿಮ್ಗೆ 1500 ಬೀಳುತ್ತೆ.
ಹಾಂ.
ಅಂದ್ರೆ ಬರೀ ಬ್ಲೆಂಡಿಂಗ್ ಆಪ್ಷನ್, 2 ಇಯರ್ಸ್ ವಾರಂಟಿ ಸಿಗುತ್ತೆ.
ಬರೀ ಬ್ಲೆಂಡಿಂಗ್.
ಹೌದು.
ಹ್ಞೂ. ಇದು ಅಕ್ರಲಿಕ್ ಏನಾ ಬಾಡಿ ಇದ್ರದ್ದು?
ಹಾ, ಸೇಮು BPL Kelvinator ಎರಡು ರಿಲಯನ್ಸ್ ಅವ್ರದ್ದೆ.
ಹಾಂ, Okay.
So same.
Okay sir, BPL mixie ಕೂಡ ಇದೆ.
ಹಾ, ಮಿಕ್ಸಿ ಇದೆ.
ಹಾಂ
550 ವಾಟ್ ಸಿಗತ್ತೆ, 750 ವಾಟ್ ಸಿಗತ್ತೆ, 1000 ವಾಟ್ಸು ಸಿಗತ್ತೆ.
ಹಾಂ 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 ಹಾಂ
ಇದು 550 ವಾಟ್ಸು. ಅಂದ್ರೆ RPM heavy ಇದೆ. ಸೊ ಸ್ಪೀಡ್ ತುಂಬಾ ಚೆನ್ನಾಗಿ ಜನರೇಟ್ ಆಗುತ್ತೆ.
ಹಾಂ
5 ಇಯರ್ಸ್ ವಾರಂಟಿ ಬರುತ್ತೆ ಮೋಟರ್ಗೆ ನಿಮ್ಗೆ.
ಹಾಂ.
ಜಾರ್ಗೆಲ್ಲ 2 ಇಯರ್ಸ್ ವಾರಂಟಿ ಬರುತ್ತೆ.
ಸರ್, ಎಷ್ಟು ಪೀಸ್ ಬರುತ್ತೆ ಸರ್ ಜಾರು?
ಮೂರ್ ಪೀಸ್ ಬರುತ್ತೆ ಇದರಲ್ಲಿ.
3 ಪೀಸ್.
ಸ್ಮಾಲ್ ಚಟ್ನಿ ಜಾರು, ಒಂದು ಮಸಾಲೆ ಜಾರು, ಒಂದು ದೋಸೆ ಹಿಟ್ಟೆಲ್ಲ ರುಬ್ಬಕ್ಕೆ ಒಂದು ಜಾರು.
ಓಕೆ,
ಎಕ್ಸ್ಟ್ರಾ ಜ್ಯೂಸ್ ಜಾರ್ ಬೇಕಂದ್ರೂ ಸಿಗತ್ತೆ, ಸಪ್ರೇಟ್ ಆಗಿ ಸಿಗತ್ತೆ.
ಸಪ್ರೇಟ್ ಸಿಗತ್ತೆ. ಏನು ಪ್ರೈಸ್ ಸರ್ ಅದ್ರದ್ದು?
ಜ್ಯೂಸ್ ಜಾರ್ ಮಿಕ್ಸಿದು ಇದು 50% ಡಿಸ್ಕೌಂಟ್ ಇದೆ ನಮ್ಮ ಹತ್ರ.
ಅಲ್ಲ, ಟೋಟಲ್ ಎಂಟೈರ್ ಸೆಟ್. ಹಾಂ
5500 MRP ಇದೆ.
ಹಾಂ.
ಸೊ 2750ಗೆ ನಿಮ್ಗೆ ಸಿಗತ್ತೆ BPL.
ಓ, Exchange offer ಏನಾರು ಇದೆಯಾ BPLಗೆ?
ಹಾ, ಎಕ್ಸ್ಚೇಂಜ್ಗೂ ಇದೆ.
ಎಕ್ಸ್ಚೇಂಜ್.
ಎಕ್ಸ್ಚೇಂಜು ಅವ್ರ ಮಿಕ್ಸಿ ಮೇಲೆ ಡಿಪೆಂಡ್ ಆಗುತ್ತೆ. ಒಂದ್ಸತಿ ನೋಡಿದ್ರೆ ಅದು ಅಡಿಷನಲ್ ಎಷ್ಟಾಗುತ್ತೆ ಅಷ್ಟು ಲೆಸ್ ಆಗುತ್ತೆ.
ಓಕೆ. ಹಾಂ, ಓಕೆ.
ಬೇರೆ ಮಿಕ್ಸಿನಲ್ಲಿ ಎಲ್ಲಾ ಬ್ರ್ಯಾಂಡ್ ಇದೆ ನಮ್ಮ ಹತ್ರ. ಕೆಲ್ವಿನೇಟರ್ ಇದೆ, ಸುರಕ್ಷಾ ಇದೆ, ಗ್ರೀನ್ ಶೆಫ್ ಇದೆ, ಪಿಜನ್ ಇದೆ, ಪ್ರೆಸ್ಟೀಜ್.
ಹಾಂ ಹಾಂ ಹಾಂ
ಕಮರ್ಷಿಯಲ್ ಹೋಟೆಲ್ ಅವ್ರಿಗೆಲ್ಲ ಬೇಕಂದ್ರೆ ಸುಜಾತ ಇದೆ, ಸುರಕ್ಷಾ ಇದೆ, ಅದ್ ಬಿಟ್ರೆ ಪ್ರೀತಿ ಇದೆ.
ಹಾಂ ಹಾಂ. ಸರ್, ಕೆಲ್ವಿನೇಟರ್ ಏನು ಪ್ರೈಸು?
ಎಲ್ಲ ಬ್ರ್ಯಾಂಡ್ ಕೆಲ್ವಿನೇಟರ್ ಸ್ಟಾರ್ಟಿಂಗ್ 2200 ಇಂದ ಸ್ಟಾರ್ಟ್ ಆಗುತ್ತೆ. ಇದು 500 ವಾಟ್ಸ್ 2200 ಇಂದ ಸ್ಟಾರ್ಟ್ ಆಗುತ್ತೆ.
ಹಾಂ, ಓಕೆ. ಹಾಂ,
ಈ ಮಾಡೆಲ್ 750 ವಾಟ್ಸ್, 4 ಜಾರ್ಸ್ ಬರುತ್ತೆ ನಿಮ್ಗೆ.
ಇದಾ? ಇದು ಹಾಂ
ಜ್ಯೂಸ್ ಜಾರು ಬರುತ್ತೆ. ಓ, ಈ ಪ್ರೈಸ್ ನಿಮ್ಗೆ 8000 ಏನೋ MRP ಇದೆ.
ಹಾಂ.
ನಿಮ್ಗೆ ಡಿಸ್ಕೌಂಟ್ ಎಲ್ಲ ಹೋಗಿ 4000 ಚೇಂಜ್ ಬೀಳುತ್ತೆ.
ಓಕೆ.
ಸೊ ಇದು 750 ವಾಟ್ಸ್ ಪ್ಲಸ್ ಕಂಪನಿ ಕಡೆಯಿಂದ 5 ಇಯರ್ಸ್ ಬಿಟ್ಟು 8 ಇಯರ್ಸ್ ವಾರಂಟಿ ಸಿಗುತ್ತೆ.
ಹ್ಞೂ. ಓ,
ಜಂಬೋ ವಾರಂಟಿ 8 ಇಯರ್ಸ್ ಸಿಗತ್ತೆ.
ಹಾಂ
ಆ ಡೀಲರ್ ನಮ್ಮ ಹತ್ರ ಪರ್ಚೇಸ್ ಮಾಡಿದ್ರೆ ಅದು ಅಡಿಷನಲ್ ನಿಮ್ಗೆ 3 ಇಯರ್ಸ್ ವಾರಂಟಿ ಸಿಗುತ್ತೆ.
ಹಾಂ. ಸರ್, ಇದು ಸುರಕ್ಷಾ ಇರೋದು ಎಕಾನಮಿ ಬ್ರ್ಯಾಂಡ್ ಅಥವಾ ಇದನ್ನು ಒಳ್ಳೆ ಬ್ರ್ಯಾಂಡೇನಾ?
ಇದು ಎಕನಾಮಿ ಬ್ರ್ಯಾಂಡು, ಅಂದ್ರೆ ಚೆನ್ನಾಗಿದೆ, ಐಟಮ್ ಕ್ವಾಲಿಟಿ ಚೆನ್ನಾಗಿದೆ.
ಓಕೆ. ಹಾಂ
2 ಇಯರ್ಸ್ ವಾರಂಟಿ ಬರುತ್ತೆ ಇದಕ್ಕೂ.
ಹಾಂ
ಸುರಕ್ಷಾ ಮಿಕ್ಸರ್ಸ್ಗೆ 2 ಇಯರ್ಸ್.
ಹಾಂ.
ಸೊ BPL Kelvinator ಎಲ್ಲ ತಗೊಂಡ್ರೆ 5 ಇಯರ್ಸ್ ಇಂದ 8 years ಸಿಗತ್ತೆ.
5 years. Okay sir, next.
ಇದು ಗ್ರೀನ್ ಶೆಫ್.
ಹಾಂ
ಇದು ನಿಮ್ಗೆ 3 ಇಯರ್ಸ್ 5 ಇಯರ್ಸ್ ವಾರಂಟಿ ಬರುತ್ತೆ ಮೋಟರ್ಗೆ.
ಹಾಂ
ಪ್ಲಸ್ 2 ಇಯರ್ಸ್ ಪ್ರಾಡಕ್ಟ್ ವಾರಂಟಿ ಬರುತ್ತೆ. 750 ವಾಟ್ಸು.
ಹಾಂ.
ಇದು 3 ಜಾರ್ಸ್ ಬರುತ್ತೆ.
ಎಷ್ಟು ಜಾರ್ ಇದೆ ಸರ್? 3 ಜಾರ್ಸ್. ಹಾಂ
ಇದಕ್ಕೂ ನಿಮ್ಗೆ 2700ಗೆಲ್ಲ ಸಿಗತ್ತೆ. 5 ಇಯರ್ಸ್ ವಾರಂಟಿ ಸಿಗತ್ತೆ.
ಹಾಂ ಹಾಂ. ಓ, ಇವಾಗ ಇದಕ್ಕೆ ಎಷ್ಟು ಸರ್ ಪ್ರೈಸು?
2800, 5 ಇಯರ್ಸ್ ವಾರಂಟಿ.
ಹೌದಾ? ಹಾಂ
ಇದು ಬಂದು ಪಿಜನ್ 550 ವಾಟ್ಸ್.
ಹಾಂ ಹಾಂ.
ಇದು ನಿಮ್ಗೆ 2200 ಬೀಳುತ್ತೆ.
ಹ್ಞೂ.
ಇದಕ್ಕೆ 2 ಇಯರ್ಸ್ ವಾರಂಟಿ ಬರುತ್ತೆ.
ಓಕೆ ಓಕೆ.
550 ವಾಟ್ಸ್, 3 ಜಾರ್ಸ್. ಸ್ವಲ್ಪ ಲೋ ರೇಂಜ್ ನಲ್ಲಿ ಇದು.
ಹಾಂ,
ಪ್ರೀಮಿಯಂ ರೇಂಜು ಇದೆ, ಲೋ ರೇಂಜು ಇದೆ, ಎಲ್ಲಾ ತರ ಸಿಗತ್ತೆ.
ಓಕೆ.
ಸರ್, ಇದು?
ಇದು rice cooker, Electric rice cooker.
Rice cooker.
ಇದನ್ನಲ್ಲೂ ಎಲ್ಲ ಬ್ರ್ಯಾಂಡ್ ಸಿಗುತ್ತೆ. ಪ್ರೆಸ್ಟೀಜ್, ಪಿಜನ್, ಗ್ರೀನ್ ಶೆಫ್, BPL ಬರುತ್ತೆ.
ಹಾಂ ಹಾಂ ಹಾಂ
BPL ನಲ್ಲಿ ಇದು ಸ್ಟೀಲ್ ಬೌಲ್ ಬರುತ್ತೆ, ಇದ್ರಲ್ಲಿ ಅಲ್ಯೂಮಿನಿಯಂ ಬೌಲ್ ಇದೆ.
ಹಾಂ
ಸೊ BPL ನಲ್ಲಿ ನಿಮ್ಗೆ ಸ್ಟೀಲ್ ಬೌಲ್ ಬರುತ್ತೆ. ಐಟಮ್ ಖಾಲಿ ಆಗಿದೆ.
ಹ್ಞೂ
ಸೊ ನಾಳೆ ನಾಳಿದ್ದು ಬರುತ್ತೆ ಅದು.
ಹ್ಞೂ ಹಾಂ.
ಇದು ಗ್ರೀನ್ ಶೆಫ್, ಇದು ಅಲ್ಯೂಮಿನಿಯಂ ಬೌಲ್ ಬರುತ್ತೆ.
ಸರ್, ಏನು ಡಿಫ್ರೆನ್ಸ್ ಸರ್ ಸ್ಟೀಲ್ಗೂ ಅಲ್ಯೂಮಿನಿಯಂಗೂ?
ಒಬ್ಬೊಬ್ರು ಸ್ಟೀಲ್ ಪ್ರಿಫರ್ ಮಾಡ್ತಾರೆ, ಒಬ್ಬೊಬ್ರು ಅಲ್ಯೂಮಿನಿಯಂ ಪ್ರಿಫರ್ ಮಾಡ್ತಾರೆ.
ನಿಮ್ಮ ಪ್ರಕಾರ ಯಾವ್ದು best?
Steel best, obviously steel best.
Steel best. ಹಾಂ
ಇದ್ರಲ್ಲಿ ಟೂ ಬೌಲ್ಸ್ ಬರುತ್ತೆ, ಸಿಂಗಲ್ ಬೌಲ್ ಬರುತ್ತೆ.
ಹಾಂ
ಪ್ಲಸ್ ಒಳಗಡೆ ಒಂದು ಪ್ಲೇಟ್ ಬರುತ್ತೆ, ಒಂದು ಸ್ಪೂನ್ ಬರುತ್ತೆ.
ಹಾಂ ಹಾಂ
ಎಲೆಕ್ಟ್ರಿಕ್ ಕುಕ್ಕರ್ ತರ ಬೇರೆ ಏನಾದ್ರು ಕುಕ್ ಮಾಡ್ಕೊಬೋದು.
ಹಾಂ
ಇನ್ನೊಂದು ಸ್ಮಾಲ್ ಸೈಜು ಬರುತ್ತೆ, ಟ್ರಾವೆಲಿಂಗ್ ಯೂಸ್ ಆಗುತ್ತೆ.
ಹ್ಞೂ
0.6 ಲೀಟರ್ ಇಷ್ಟು ಸ್ಮಾಲ್ ಸೈಜೇ ಬರುತ್ತೆ.
ಓಕೆ.
ಇದು 1.8 ಲೀಟರ್, 0.6 ಬರುತ್ತೆ, 1 ಲೀಟರ್ ಬರುತ್ತೆ, ಸೈಜಸ್ ಬರುತ್ತೆ ಇದು.
ಹ್ಞೂ ಹಾಂ. ಸರ್, ಇವಾಗ ನೀವು ಅಲ್ಯೂಮಿನಿಯಮ್ದು ಬಂದಿದೆ ಅಂತ ಹೇಳಿದ್ರಿ.
ಇದು ಅಲ್ಯೂಮಿನಿಯಂ, ಸ್ಟೀಲ್ದು ಬಂದಿದೆ.
ನಾನು ಇವಾಗ ಇದನ್ನ ತೆಗೆದ್ಬಿಟ್ಟು ನಾವು ಸ್ಟೀಲ್ ಇಟ್ಕೋಬೋದಾ? ನಮ್ಮ ಮನೇಲಿ ಯಾವ್ದಾದ್ರು ಸ್ಟೀಲ್ ಇದ್ರೆ ಅದು ಸೆಟ್ ಆದ್ರೆ ಮಾತ್ರ.
ಇಲ್ಲ, ಅದು ಸೆಟ್ ಆದ್ರೆ ಇಟ್ಕೊಳ್ಬಹುದು. ಆ ಕಂಪನಿ ಒಂದೊಂದು ಕಂಪನಿಗೆ ಸೆಟ್ ಆಗಲ್ಲ. ಅದು ಗ್ರೀನ್ ಶೆಫ್ ಇದೆ, ಅದಕ್ಕೆ ಅದೇ ಹಾಕ್ಬೇಕಾಗತ್ತೆ.
ಹಾಂ ಓಕೆ.
ಸೆಟ್ ಆಗಿಲ್ಲ ಅಂದ್ರೆ ಇದು ಆನ್ ಆಗಲ್ಲ, ಇದು ಆನ್ ಕೂತ್ಕೊಳ್ಳಲ್ಲ, ಆನ್ ಆಗಲ್ಲ.
ಓ, ಆನ್ ಆಗಲ್ಲ. ಹಾಂ, ಸರಿ ಸರಿ.
ಏನಾದ್ರು ಇಟ್ಕೊಂಡಿರ್ಬೇಕು ಆನ್ ಮಾಡಕ್ಕೆ, ಅದು ಕಷ್ಟ ಆಗುತ್ತೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಪ್ರೈಸ್ ಏನು ಸರ್ ಇದು?
ಇದು ನಿಮ್ಗೆ ಡಿಸ್ಕೌಂಟ್ ಎಲ್ಲ ಹೋಗ್ಬಿಟ್ಟು 1800 ಆಗುತ್ತೆ.
ಹ್ಞೂ
4000 ಏನೋ ಪ್ರೈಸ್ ಇದೆ, 1800 ಸಿಗತ್ತೆ ನಿಮ್ಗೆ.
ಹ್ಞೂ.
ಅದೇ ಇದ್ರಲ್ಲಿ ವೆರೈಟೀಸು ಕ್ವಾಲಿಟೀಸು ಬ್ರ್ಯಾಂಡ್ ಮೇಲೆ ಹೋಗುತ್ತೆ ಪ್ರೈಸಿಂಗು.
ಇದು ಒಂದೇ ಕಲರಾ?
ಹಾ, ಕಲರು ಬರುತ್ತೆ ಅದ್ರಲ್ಲಿ. ಮೋಸ್ಟ್ಲಿ ರೆಡ್ಡೇ ಬರೋದು, ರೆಡ್ ಬಿಟ್ರೆ ವೈಟು ಬರುತ್ತೆ.
Okay okay.
Red and white common colours.
Sir, ಇದಕ್ಕೆ ಗ್ಯಾರಂಟಿ ವಾರಂಟಿ ಏನಾದ್ರು ಉಂಟಾ?
5 years warranty ಬರುತ್ತೆ ಮೋಟರ್ಗೆ ನಿಮ್ಗೆ.
ಹಾಂ.
ಏನೇ ಆದ್ರೂ ನಿಮ್ಗೆ 5 ಇಯರ್ಸ್. ಇದು ಗ್ರೀನ್ ಶೆಫ್ ಕಂಪನಿ ಕಡೆಯಿಂದ ಇರುತ್ತೆ. ನಿಮ್ಗೆ ಕಾಲ್ ಮಾಡಿದ್ರೆ ಮನೆಗೆ ಬರ್ತಾರೆ.
Okay
ಹಾಗಿಲ್ಲ ಅಂದ್ರೆ ನಮ್ ಸ್ಟೋರ್ ತಗೊಂಡ್ ಬಂದ್ರೆ ನಾವು ಮಾಡಿಸ್ಕೊಳ್ತೀವಿ ಕಂಪನಿ ಕಡೆ.
okay sir. Okay ಓಕೆ ಸರ್, ನೆಕ್ಸ್ಟ್ ಇದೇನು ಸರ್ ಪ್ರಾಡಕ್ಟ್?
5 years warranty ಇರುತ್ತೆ. ಇದು ಕಾಫಿ ಮೇಕರ್, ಕೆಲ್ವಿನೇಟರ್ ಬ್ರ್ಯಾಂಡ್.
ಹಾಂ
ಇದ್ರಲ್ಲಿ ಪ್ರೀತಿ ಬ್ರ್ಯಾಂಡು ಸಿಗತ್ತೆ, BPL ಸಿಗತ್ತೆ.
ಹಾಂ
ಇದು ಸ್ಟೀಲ್ ಬೌಲ್ ಬರುತ್ತೆ, ಸೊ ಬ್ರೇಕ್ ಆಗಕ್ ಚಾನ್ಸಸ್ ಇರಲ್ಲ ನಿಮ್ಗೆ.
ಹಾಂ
ಪ್ರೀತಿನಲ್ಲಿ ಸ್ಟೀಲ್ ಬೌಲ್ ಬರುತ್ತೆ.
ಹ್ಞೂ
BPL ತಗೊಂಡ್ರೆ ಗ್ಲಾಸ್ ಬೌಲ್ ಬರುತ್ತೆ.
ಓಕೆ.
ಒಬ್ಬೊಬ್ರು ಗ್ಲಾಸ್ ತಗೊಂತಾರೆ, ಅಂದ್ರೆ ಜಾಸ್ತಿ ಸ್ಟೀಲ್ ತಗೊಂಡ್ರೆ ಬೆಟರ್, ಬ್ರೇಕ್ ಆಗಲ್ಲ ನಿಮ್ಗೆ.
ಹಾಂ ಸರ್, ಹೆಂಗೆ ಮಾಡೋದು ಅಂತ ಒಂಚೂರು ಎಕ್ಸ್ಪ್ಲೇನ್ ಮಾಡ್ತೀರಾ?
ಹಾ, ಕಂಟೈನರ್ ಇದು switch on and off button.
ಹಾಂ Okay.
So ಇಲ್ಲಿ ನೀವು ಇದು ಹಾಕೊಬೋದು ಕಾಫಿ ಪೌಡರು, ಪ್ಲಸ್ ವಾಟರ್ಗಿದೆ ಎಕ್ಸ್ಟ್ರಾ ವಾಟರ್ ಹಾಕ್ಬಿಟ್ಟು ಕಾಫಿ ಪೌಡರ್ ಹಾಕಿದ್ರೆ ನಿಮ್ಗೆ ಇಲ್ಲಿ ಕೆಳಗಡೆ ಡಿಕಾಕ್ಷನ್ ಬರುತ್ತೆ.
ಹಾಂ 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 ಓಕೆ.
ಸೊ ಡಿಕಾಕ್ಷನ್ ಮಿಲ್ಕ್ ಇಂದ ಮಿಕ್ಸ್ ಮಾಡಿ ಈಸಿ ಇದೆ.
ಹ್ಞೂ. ಅದೇ ಪರ್ಕ್ಯುಲೇಟರ್ ಅಂತ ಹೇಳ್ತಲ್ಲ, ಅದೇ ಥರನಾ ಇದು?
ಪರ್ಕ್ಯುಲೇಟರ್ ಗ್ಯಾಸ್ ಮೇಲೆ ಇಡೋದು ಮ್ಯಾನ್ಯಲ್, ಇದು ಎಲೆಕ್ಟ್ರಿಕ್.
ಎಲೆಕ್ಟ್ರಿಕ್. ಓಕೆ. ಏನು ಪ್ರೈಸ್ ಸರ್ ಇದು?
ಇದು 2500 ಹತ್ರ ಆಗುತ್ತೆ.
ಹಾಂ
ಪ್ರೀತಿನೂ ಸಿಗುತ್ತೆ, ಅದು ಆಲ್ಮೋಸ್ಟ್ ಸೇಮ್ ಪ್ರೈಸಿಂಗ್ ಇದೆ.
ಹಾಂ
ಪ್ರೀತಿ 1 ಇಯರ್ ವಾರಂಟಿ ಬರುತ್ತೆ ಅಗೇನು.
ಓಕೆ
ಇದು ನಿಮ್ಗೆ 2 ಇಯರ್ಸ್ ವಾರಂಟಿ ಬರುತ್ತೆ ಕೆಲ್ವಿನೇಟರ್.
ಓಕೆ. ಇದೇನು ಸರ್ ಇದು?
Bread toaster, pop up toaster ಅಂತಾರೆ.
ಹಾಂ ಹಾಂ
ಸೊ ಇದ್ರದ್ದು ಏನಿಲ್ಲ, ಸಿಂಪಲ್ ಆಗಿದೆ.
ಹಾಂ
ಬ್ರೆಡ್ ಹಾಕ್ಬಿಟ್ಟು ಇಲ್ಲಿ ಇದು ಮಾಡಿದ್ರೆ ಆಟೋಮ್ಯಾಟಿಕ್ ಹೀಟ್ ಆದ್ಮೇಲೆ ಮೇಲ್ಗಡೆ ಬಂದ್ಬಿಡತ್ತೆ. ಮ್ಯಾನ್ಯಲ್ ಆಗು ನಾವು ಮಾಡ್ಕೊಳ್ಬಹುದು. ಸ್ಪೀಡು ಇರುತ್ತೆ, 1, 2, 3, 4 ಅಂತ. ಇದನ್ನ ಕೆನ್ ಸ್ಟಾರ್, BPL ಎಲ್ಲ ಬ್ರ್ಯಾಂಡ್ ಸಿಗುತ್ತೆ.
BPL ಇದೆಯಾ?
BPL ಇದೆ.
ಏನ್ ಪ್ರೈಸ್ ಸರ್ ಇದು?
ಇದು 1500 ಇಂದ ಸ್ಟಾರ್ಟ್ ಆಗುತ್ತೆ. ಒಂದೊಂದ್ ಎರಡ್ ಮೂರ್ ಮಾಡೆಲ್ ಬರುತ್ತೆ. 1500 ಇಂದ 1800 ಸಿಕ್ಬಿಡುತ್ತೆ. ಪ್ರೆಸ್ಟೀಜು ಬರುತ್ತೆ, BPL ಬರುತ್ತೆ.
ಓಕೆ ಸರ್, ಇದು ಪಕ್ಕದ್ದು?
ಇದು ಮಸಾಲಾ ಗ್ರೈಂಡಿಂಗ್ ಅಂತ mixie, only for masala spice grinding. ಇದು ನಿಮ್ಗೆ 1750 ಆಗುತ್ತೆ. Premium brand, premier brand. ಇದು ಓನ್ಲಿ ಮಸಾಲ ಆಗುತ್ತೆ ನಿಮ್ಗೆ.
ಚಟ್ನಿ ಮಾಡ್ಕೊಳ್ಳೋದಿಕ್ಕಾಗಲ್ವಾ?
ಚಟ್ನಿನೂ ಮಾಡ್ಕೊಳ್ಬೋದು. ಮಸಾಲಾ ಚಟ್ನೀಸ್. ಸ್ಮಾಲ್ ಜಾರ್ ಬರುತ್ತೆ. ಬ್ಲೇಡ್ ತುಂಬಾ ಹೆವಿ ಬರುತ್ತೆ. ಸೊ ಗ್ರೈಂಡಿಂಗ್ ಪರ್ಪಸ್ ಏನಾದ್ರು ಸಣ್ಣ ಪುಟ್ಟ ಮಸಾಲ ಮಾಡ್ಬೇಕು, ಚಟ್ನಿ ಮಾಡ್ಬೇಕಂದ್ರೆ ಮಾಡ್ಕೊಳ್ಬೋದು.
ಒಂದೇ ಜಾರ ಬರೋದಿದ್ರೆ?
ಇದ್ರಲ್ಲಿ ಇಷ್ಟೇ ಬರುತ್ತೆ, ಒಂದೇ ಜಾರ್ ಬರುತ್ತೆ.
ಎಷ್ಟು ಸರ್ ಪ್ರೈಸ್?
1750 ಆಗುತ್ತೆ ಇದು ಆಫ್ಟರ್ ಡಿಸ್ಕೌಂಟ್.
ಓಕೆ.